ಸುರಭಿ ಯೋಚಿಸುತ್ತಾ ಹೋದಳು. ಈ ಕಶ್ಯಪ್ ಅವರ ಮುಖ ಮತ್ತು ವಿರಾಜ್ ಮುಖ ಹೇಗೆ ಒಂದೇ ಥರ ಇದೆ? ಸಾವಿರಾರು ಪ್ರಶ್ನೆಗಳು ಅವಳ ಮನಸ್ಸಿನಲ್ಲಿ ಓಡುತ್ತಾ ಇದ್ದವು.
ವಿರಾಜ್ ನಿಜ್ವಾಗ್ಲೂ ಕಶ್ಯಪ್ನ? ಹಾಗಿದ್ರೆ ಇಷ್ಟು ದಿನ ಅವ್ನು ನಾಟಕ ಮಾಡ್ತಾ ಇದ್ನಾ? ಇದ್ಹೇಗ್ ಸಾಧ್ಯ? ಒಂದೇ ಮುಖ, ಒಂದೇ ಕಣ್ಗಳು.
ಏನು ನಿನಗೆ ನೀನೇ ಏನೋ ಹೇಳ್ಕೋತಾ ಇದೀಯಾ ಸುರಭಿ? ನೀನು ಹುಷಾರಾಗಿದ್ಯಾ? ನಾನ್ ಡಾಕ್ಟರ್ನ ಕರೆಸ್ಲಾ? ಇವತ್ ನೀವು ನನ್ನನ್ನು ಕಶ್ಯಪ್ ಸಾರ್ ಮುಂದೆ ಅಪಮಾನ ಮಾಡಿದ್ಯಾ? ಅವರು ಈ ಕಾಂಟ್ರಾಕ್ಟ್ಗೆ ಸಹಿ ಮಾಡ್ತಾರೋ ಇಲ್ವೋ ಅಂದು ನನಗೆ ಸಂದೇಹ.
ಇದರ ಅರ್ಥ ಏನು?
ಅರ್ಥ ಅಂದ್ರೆ ಸಾವಿರಾರು ಹುಡುಗಿರು ಕಶ್ಯಪ್ ಸಾರ್ ಅಂದ್ರೆ ಹುಚ್ಚಾಗೂಡ್ತಾರೆ.
Excuse me?
ನಿನಗ್ ಗೊತ್ತಾ, ತಪ್ಪು ನನ್ನದೇ. ನಿನ್ನನ್ನು ಮೀಟಿಂಗ್ಗೆ ಕರ್ಕೊಂಡೋಗಿದ್ದು ನನ್ ತಪ್ಪು. ಇಂಥ ಹುಡುಗಿಯರಿಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ರೆ ಅಷ್ಟೇ ಗತಿ.
ಹುಡ್ಗೀರು ಅಂದ್ರೆ ನಿಮ್ ಮಾತಿನ ಅರ್ಥ ಏನು?
ಅಷ್ಟೇ. ಸಿಇಒನ ನೋಡಿದಾಕ್ಷಣ ಅವನು ನನ್ ಗಂಡ ಅಂತ ಹೇಳಿ ಆಮೇಲೆ ಆಸ್ತಿ ಮೇಲೆ ಕಣ್ಣು ಹಾಕ್ತೀರಾ.
ನಿನಗ್ ಗೊತ್ತಾ ನೀನ್ ಏನ್ ಮಾತಾಡ್ತಾ ಇದೀಯಾ ಅಂತ? ಹೋಗು ನೀನು, ನಿನ್ CEO, ನಿನ್ ಕಾಂಟ್ರಾಕ್ಟ್ ಎಲ್ಲ ತಗೊಂಡು. ಅಮ್ಮ, ಅಮ್ಮ, ವಿರಾಜಲ್ಲಿ? ಏ ಸುರಭಿ, ಇಷ್ಟು ಬೇಗ ಬಂದ? ಇವತ್ ನಿನ್ ಮೀಟಿಂಗ್ ಇತ್ತಲ್ವಾ? ಅಮ್ಮ, ವಿರಾಜ್ ಎಲ್ಲಿದ್ದಾನೆ ಹೇಳಿ. ಅಡಿಗೆ ಮನೇಲಿ ಪಾತ್ರೆ ತೊಳಿತಾ ಇರ್ಬೇಕು. ಏನಾಯ್ತು? ಅವನೇನಾದ್ರೂ ಮಾಡ್ದಾನಾ? ಅವನು ಒಂದು ದೊಡ್ಡ ತಪ್ಪು ಮಾಡಿದಾನೆ. ನೀನಿಷ್ಟು ಬೇಗ ಹೇಗ್ ಬಂದೆ?
ಓ ಸುರಭಿ, ನೀನ್ ಇಷ್ಟು ಬೇಗ ಬಂದಿದ್ಯಾ? ಇವತ್ತು ನಾನೇ ನಿನ್ಗೆ ನಿನ್ನ ಫೇವ್ರೆಟ್ ಅಡಿಗೆ ಮಾಡ್ತೀನಿ.
ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಮಿಸ್ಟರ್ ಕಶ್ಯಪ್ ಅಲ್ವೇ ನೀನು? ನಾನು ನಿನ್ನನ್ನೇ ವಿಡಿಯೋ ಕಾಲ್ನಲ್ಲಿ ನೋಡಿದ್ದು. ಹೇಳು.
ಯಾರು ಮಿಸ್ಟರ್ ಕಶ್ಯಪ್? ನನಗೇನೂ ಅರ್ಥ ಆಗ್ತಾ ಇಲ್ಲ ಸುರಭಿ.
ನಾನು ಮುಂದೆ ನಾಟಕ ಮಾಡ್ಬೇಡ, ಸತ್ಯ ಹೇಳು, ಅದು ನೀನೇ.
ಸುರಭಿ, ನನಗೆ ಈ ದೊಡ್ಡ ಮೀಟಿಂಗ್ಗಳ ಬಗ್ಗೆ ಏನೂ ಗೊತ್ತಿಲ್ಲ.
ಹಾಗಾದ್ರೆ ನಿನ್ನ ಮುಖ ಆ ವ್ಯಕ್ತಿಯ ಮುಖಕ್ಕೆ ಹೀಗೇಕೆ ಹೊಂದಿಕೆಯಾಗುತ್ತಿದೆ?
ಯಾರಾತ?
ಮಿಸ್ಟರ್ ಕಶ್ಯಪ್.
ನೋಡು ಸುರಭಿ, ನನ್ನನ್ನು ಎಲ್ಲ ವಿಷಯಗಳಿಗೆ ಎಳಿಬೇಡ. ನಾನು ದಿನವಿಡೀ ಮನೆ ಕೆಲಸಗಳಲ್ಲೇ ಇರ್ತೀನಿ. ಹೊರಗೆ ಹೋದ್ರೂ ತರಕಾರಿ ತರೋಕೆ ಮಾತ್ರ. ನೀನು ಸುಮ್ಮನೆ ಆರೋಪಗಳನ್ನು ಮಾಡ್ತಾ ಇದ್ದೀಯಾ?
ನೋಡಿದ ಎಲ್ಲರೂ ವಿರಾಜ್ನನ್ನು ಮಿಸ್ಟರ್ ಕಶ್ಯಪ್ ಅಂತ ಅಂದುಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಸುರಭಿ ತಾನು ನೋಡಿದ್ದು ನಿಜವೋ ಇಲ್ವೋ ಅಂತ ಅನುಮಾನ ಬಂತು.
ನೋಡು ಸುರಭಿ, ಅವನ ಸ್ಥಿತಿಯನ್ನು. ಈ ವಿರಾಜ್ ಎಲ್ಲಿ ಮಿಸ್ಟರ್ ಕಶ್ಯಪ್ ಅಂತೆ ಕಾಣ್ತಾನೆ. ನಿಜಕ್ಕೂ ವಿರಾಜ್ ಇಷ್ಟು ಶ್ರೀಮಂತನಾಗಿದ್ರೆ ನನ್ನ ಜೊತೆಗೆ ಇಂಥ ಜೀವನ ಹೇಗ್ ನಡೆಸ್ತಾನೆ? ನಾನ್ ತುಂಬಾ ಯೋಚನೆ ಮಾಡ್ತಾ ಇದ್ದೀನಿ.
ಸುರಭಿ ಒಬ್ಬ ಡಿಟೆಕ್ಟಿವ್ ಬಳಿ ಹೋಗ್ತಾಳೆ. ಆದ್ರೆ ಅಲ್ಲಿ ಏನೋ ಆಗುತ್ತೆ. ಅದು ಸುರಭಿ ಕನಸಲ್ಲೂ ಕಾಣದ ಘಟನೆ.
ನೀನು ನನ್ನ ಜೀವನದಲ್ಲಿ 420ನೇ ಕೇಸ್ ತಗೊಂಡು ಬಂದಿದ್ಯಾ. ಏನ್ ಗೊತ್ತಾ? ತಮ್ಮ ಗಂಡನ ಮೇಲೆಯೇ ಸ್ಪೈ ಮಾಡಿಸೋದಕ್ಕೆ ಬಂದಿದ್ಯಾ. ಆದ್ರೆ ಹೇಳು, ನಿನ್ನ ಗಂಡನ ಮೇಲೇಕೆ ಸ್ಪೈ ಮಾಡಬೇಕು?
ನಾನು ಇಲ್ಲಿ ನಿನ್ನ ಭಾಷಣ ಕೇಳಕ್ ಬಂದಿಲ್ಲ. ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ಮಾಡು, ಹಣ ತಗೊಂಡ್ಕೋ. ನಾನ್ ಕೊಡ್ತಾ ಇದ್ದೀನಿ. ನಿನ್ಗೆ ಈ ಎಲ್ಲಾ ಮಾಹಿತಿ ಏಕೆ ಬೇಕು? ನಾನೇನ್ ಹೇಳಿದಿನೋ ಅದನ್ನೇ ಮಾಡು, ನಿನ್ಗೆ ಹಣ ಸಿಗುತ್ತೆ.
ಹೌದು, ಅದು ಸರಿ. ನಿನ್ನ ಗಂಡನ ಫೋಟೋ ನೋಡ್ಬಹುದಾ?
ತೋರ್ಸ್ತೀನಿ.
ಡಿಟೆಕ್ಟಿವ್ ವಿರಾಜ್ನ ಫೋಟೋ ನೋಡಿದ್ದಂತೆ ಅವನಿಗೆ ಶಾಕ್ ಆಯಿತು. ಅವನಿಗೆ ಭೂತವನ್ನೇ ನೋಡಿದ ಹಾಗೆ ಆಯಿತು.
ನೀನು ಈ ವ್ಯಕ್ತಿ ಮೇಲ ಸ್ಪೈ ಮಾಡು ಅಂತ ಕೇಳ್ತಾ ಇದ್ಯಾ?
ಹೌದು.
ಬುದ್ಧಿ ಸರಿ ಇದ್ಯಾ? ಹುಚ್ಚಿಡ್ದಿದೆ ನಿನ್ಗೆ.
ನಿನ್ನ ಮಾತಿನ ಮೇಲೆ ನಿಗಾ ಇರ್ಲಿ. ಈತನ ಮೇಲೆ ಸ್ಪೈ ಮಾಡ್ಬೇಕು ಅಂತ ಹೇಳ್ತಾ ಇದೀಯಾ?
ನಿನಗ್ ಗೊತ್ತಾ ನೀನು ಯಾರ್ ಬಗ್ಗೆ ಮಾತಾಡ್ತಾ ಇದ್ಯಾ ಅಂತ? ಈತ ನಿನ್ನ ಗಂಡ ಅಂತ ಸುಳ್ಳು ಹೇಳ್ತಾ ಇದ್ಯಾ ಅನಿಸ್ತಾ ಇದೆ ನಂಗೆ.
ಏನು ಬಕ್ವಾಸ್ ಮಾತ್ ಹೇಳ್ತಾ ಇದೀಯಾ? ಇವನು ನನ್ನ ಗಂಡ. ಎಲ್ಲರೂ ಇವನ್ ಬಗ್ಗೆ ಈ ನಡುವೆ ಇದೇ ರೀತಿ ಮಾತಾಡ್ತಾ ಇದ್ದಾರೆ.
ಒಂದ್ ಕೆಲ್ಸ ಮಾಡು, ಇಲ್ಲಿಂದದ್ದು ಹೋಗು ನೀನು. ನನಗಿಂಥ ಸ್ಪೈ ಕೆಲ್ಸ ಬೇಕಿಲ್ಲ. ನಾನ್ ಇಂಥವರ್ ಬಗ್ಗೆ ಸ್ಪೈ ಮಾಡ್ತಾ ಸತ್ತೇ ಹೋಗ್ಬೇಕಾ?
ಇವನ್ಯಾರು? ಎಲ್ಲರೂ ಏಕೆ ಭಯಪಡುವಂತೆ ನಡ್ಕೊಳ್ತಾ ಇದ್ದಾರೆ?
ನಿನಗ್ ನಿಜವಾಗ್ಲೂ ಗೊತ್ತಿಲ್ವೋ ಈತ ಯಾರು ಅಂತ? ಈತ ಯಾರೋ ಸಾಧಾರಣವಲ್ಲ. ಈತ ಈ ನಗರದ ಅತಿ ದೊಡ್ಡ ವ್ಯಕ್ತಿ.
ಡಿಟೆಕ್ಟಿವ್ ವಿರಾಜ್ ಬಗ್ಗೆ ಹೇಳಿದಾಗ ಸುರಭಿಗೆ ಸಿಡಿಲು ಬಡಿದಂತೆ ಆಯಿತು. ಅದೇನು ಮಾಹಿತಿ ಕೊಟ್ಟನು ಡಿಟೆಕ್ಟಿವ್ ವಿರಾಜ್ ಬಗ್ಗೆ? ವಿರಾಜ್ನ ಖಾತೆಯಲ್ಲಿ ನಿಜವಾಗ್ಲೂ 2000 ಕೋಟಿ ಇದ್ಯಾ?
ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.